ಭಯಪಟ್ಟು ಪದೇ ಪದೇ ನೆಚ್ಚಿ ನೆಚ್ಚಿ ಇವ್ರ ಮಾಮ ಇಲ್ಲಿ ಚೆನ್ನಾಗಾಗಿಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಬಂದು ಒಂದು ಟೇಸ್ಟ್ ಮಾಡ್ತಾರೆ. ಚೆನ್ನಾಗಿದೆ. ಈಗ ಭಯ ಆದಿತ್ತು ನನಗೆ. ಇವಳು ಒಬ್ಳೆ ತಿಂತವಳು, ನನಗೆ ಕೊಡ್ತಾ ಇಲ್ಲ ಇವಳು. ನನಗೆ ಟೇಸ್ಟ್ ಮಾಡಿಸಂದ್ರೆ ನಾನು ಟೇಸ್ಟ್ ಮಾಡ್ಬೇಕು ಟೇಸ್ಟ್ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ ಇಲ್ಲಿ.
ಫಸ್ಟ್ ನಾನು ಟೇಸ್ಟ್ ಮಾಡ.
ಅವಳು ಫಸ್ಟ್ ಅದೇನಾರ ಹೆಚ್ಚು ಕಮ್ಮಿ ಏನಾರ ಮಿಕ್ಸ್ ಮಾಡ್ಬೋದು.
ಅಂದ್ರೆ ಮತ್ತೆ ಮಿಕ್ಸ್ ಮಾಡ್ಬೋದಂತ.
ಚೆನ್ನಾಗಿದೆ, ಸೂಪರ್ ಆಗಿದೆ ಮಾತ್ರ. ತುಂಬಾ ಈಸಿಯಾಗಿ ಮನೇಲಿರುವಂತ ಸಾಮಗ್ರಿಗಳೆಲ್ಲ ಮಿಕ್ಸ್ ಮಾಡ್ಕೊಂಡು ಟಕ್ ಅಂತ ಮಾಡ್ಬಿಡ್ಬೋದು ಈ chutney. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕದ ಗದಗ್ ಬೆಟಗೇರಿ ಒಂದು ಸ್ಪೆಷಲ್ ರೆಸಿಪಿಯನ್ನ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಶುರು ಮಾಡ್ತಾ ಇರೋದು. ಸೊ ಅದು ಸ್ವಲ್ಪ ಲೇಟ್ ಆಯಿತು ಅನ್ನೋ ಕಾರಣಕ್ಕೆ ಲೇಟಾಗಿ ಇದ್ದಿದ್ದೀವಿ. ಎದ್ಬಿಟ್ಟು ಈಗ ನಾವು ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಸೊ ಇವತ್ತು ನಾನು ಮಾಡ್ತಿಲ್ಲ, ಸೊ ನಮ್ಮ ತಂಗಿ ನನಗೆ ಕಲಿಸ್ಕೊಡ್ತಾ ಇದ್ದಾಳೆ. ಸೊ ಹಾಗಾಗಿ ಇದೊಂದು ಏನಪ್ಪ ಹೊಸ ರೆಸಿಪಿ ಅಂತ ವಿಡಿಯೋನ ಪೂರ್ತಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವಿಲ್ಲಿ ಗೋಧಿ ಹಿಟ್ಟನ್ನು ತಗೋತಾ ಇದ್ದೀವಿ. ಒಂದು ಅರ್ಧ ಕೆಜಿಗಿಂತ ಸ್ವಲ್ಪ ಕಡಿಮೆ ಅಷ್ಟಷ್ಟು ತಗೊಂಡ್ರೆ ಸಾಕು. ಈಗ ಇಲ್ಲಿ ಉಪ್ಪನ್ನು ತಗೋತಾ ಇದ್ದೀವಿ. ಸಾಕಲ್ಲ ಅಷ್ಟು? ಓಕೆ. ನನಗೆ ಇದು ಈ gadag betageri chutney ಇದೆ ನೋಡಿ, ಅದು ಮಾಡೋದು ಗೊತ್ತಿರಲಿಲ್ಲ. ಸೊ ನಾನು ಮೊಸರು ಹಾಕಿ ಮಾಡ್ತಾ ಇದ್ದೆ. ಸೊ ಇದನ್ನ ಅದೇನು ಮೊಸರು ಹಾಕಿ ಮಾಡಬಾರ್ದು, ಔಟ್ ಸೈಡ್ ಎಲ್ಲ ಹೋಟೆಲ್ಗಳೆಲ್ಲ ಮೊಸರು ಹಾಕಿ ಮಾಡೋದಿಲ್ಲ ಅಂತೆ. ಸೊ ನಮ್ಮ ಚಿಕ್ಕತ್ತೆ ಏನೋ ಇವಳಿಗೆ ಕಲಿಸ್ಕೊಟ್ಟಿದಾರಂತೆ, ಇವಳು ನನಗೆ ಕಲಿಸ್ಕೊಡ್ತಾ ಇದ್ದಾಳೆ, ನಾನು ನಿಮ್ಗೆ ಕಲಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನಾನು ಕೂಡ ಟೇಸ್ಟ್ ಮಾಡಿಲ್ಲ, ಫಸ್ಟ್ ಟೈಮ್ ನಮ್ಮ ತಂಗಿ ಕೈಲಿ ತಿಂತಾ ಇರೋದು ಈ ರೆಸಿಪಿಯನ್ನ. ಹಾಗಾಗಿ ಒಂದ್ಸತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಆಮೇಲೆ ನಿಮಗೆ ಕೊನೆಯಲ್ಲಿ ಚೆನ್ನಾಗಾಗಿದೆಯಾ ಇಲ್ಲ ಅಂತ ಕೂಡ ಹೇಳ್ಬಿಡ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಮ್ಮ ತಂಗಿ ಇಲ್ಲಿ ಅದು ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾವಳೆ, ಅಲ್ಲಿ ತೋರಿಸೋ. ಇವನು ಉಂಡೆ ತಿನ್ಕೊಂಡ್ ಕುಂತ ಬೆಳಗ್ಗೆ ಬೆಳಗ್ಗೆ.
ನಾನಿವತ್ತು ಸ್ವಲ್ಪ ಲೇಟಾಗಿ ಎದ್ದಿರೋ ಕಾರಣಕ್ಕೆ ಹೊರಗಡೆ ರಂಗೋಲಿಯನ್ನು ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ನಮ್ಮ ಚಿಕ್ಕಮ್ಮ ಬೆಳಗ್ಗೆನೇ ಎದ್ಬಿಟ್ಟು ಅವರು ನಮ್ಮ ಜೊತೆನೇ ರಂಗೋಲಿ ಎಲ್ಲ ನಾನು ಹಾಕ್ತೀನಿ, ನೀನು ನಿಮ್ಮ ತಂಗಿ ಬ್ರೇಕ್ಫಾಸ್ಟ್ ಬೇಗ ಬೇಗನೆ ಮಾಡಿ ಅಂದರು. ಯಾಕಂದರೆ 8 ಗಂಟೆ ಅಂದರೆ ನಮ್ಮ ಮನೆಯವರು ಹೋಗ್ಬಿಡ್ತಾರೆ. ಹಾಗಾಗಿ 8 ಗಂಟೆ ಒಳಗೆ ವಿಡಿಯೋ ಮಾಡೋದಂದರೆ ತುಂಬಾ ಕಷ್ಟ, ಟೈಮ್ ಜಾಸ್ತಿ ಹಿಡಿಯುತ್ತೆ.
ಫ್ರೆಂಡ್ಸ್, ಈಗ ಒಂದು 15ರಿಂದ 20 ನಿಮಿಷ ಹಿಟ್ಟನ್ನ ನೆನೆಯೋಕೆ ಬಿಡಬೇಕು. ಸೊ ಅಲ್ಲಿವರೆಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನಾವು ಇದಕ್ಕಿಲ್ಲಿ ಹಸಿ ಕಡಲೆ ಹಿಟ್ಟನ್ನು ತಗೋತಾ ಇದ್ದೀವಿ. ಎಷ್ಟು, ಒಂದು ಕಾಲು ಕೆ ಜಿ ಅಷ್ಟು?
ಹಾಂ,
ಕಾಲು ಕೆ ಜಿ ಅಷ್ಟು ತಗೋತಾ ಇದ್ದೀವಿ. ಅಂದರೆ ನಾವೆಷ್ಟು ಜನ ಇದ್ದೀವಿ? ಒಂದು 5 ಜನನಾ?
3ರಿಂದ 5, 3ರಿಂದ 7 ಜನ.
7 ಜನ. 7 ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು ಇಲ್ಲಿ ನಾವಿದು. ಮೊದಲಿಗೆ ಹಸಿ ಕಡಲೆ ಹಿಟ್ಟನ್ನು ಜರಡಿ ಮಾಡಿಕೊಂಡು ತೊಗೊಂಡ್ಬಿಡಿ. ಅಳತೆಗೋಸ್ಕರ ಇಲ್ಲಿ ಹಂಗೆ ಹಾಕ್ತಾ ಇದೀವಿ, ನಂತರ ಜರಡಿಯನ್ನು ಮಾಡ್ಕೋಬೇಕು. ಫ್ರೆಂಡ್ಸ್, ಮೊದಲಿಗೆ ಸ್ವಲ್ಪನೇ ಎಣ್ಣೆಯನ್ನು ಸೇರಿಸ್ಕೋಬೇಕು. ಈಗ ಇಲ್ಲಿ ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಕೋತಾ ಇದ್ದೀವಿ ಎಣ್ಣೆಯಲ್ಲಿ. ಇಲ್ಲ ಪರವಾಗಿಲ್ಲ, ತಗೋ ಗ್ಯಾಸ್ ಅಷ್ಟು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಂತೆ. ಎಷ್ಟೊತ್ತು
ಅದು ಕೆಂಪಗೆ ಸ್ವಲ್ಪ ಲೈಟಾಗಿ ಕೆಂಪಗೆ ಬರೋವರೆಗೂ.
ಬರುವವರೆಗೂ. ಓಕೆ, ನನಗೆ ಕಡಲೆ ಹಿಟ್ಟನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಇದೊಂದು ಗ್ರೇವಿ, ಏನಂದ್ರೆ ಗ್ರೇವಿ ಅಂದ್ರೆ chutney ಅಂತಾರೆ, chutney ರೆಡಿ ಆಗುತ್ತಂತೆ. ಸೊ ಗ್ಯಾಸನ್ನು ಸ್ವಲ್ಪ
ಸ್ಮೆಲ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊ.
ಓಕೆ ಚೆನ್ನಾಗಿರೋದು ಪರಿಮಳ ಬರ್ತಾ ಇರ್ಬೇಕು ನೋಡಿ. ಕಡಲೆ ಹಿಟ್ಟು ನಾವು ಬೇಸನ್ ಉಂಡೆ ಎಲ್ಲ ಮಾಡುವಾಗ ಫ್ರೈ ಮಾಡ್ಕೋತೀವಲ್ವಾ, ಆ ರೀತಿ ಪರಿಮಳ ಬರುವವರೆಗೂ ಇದನ್ನ ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಸ್ಮೆಲ್ ಬರಕ್ಕೆ ಶುರು ಆಯ್ತಾ? ಓಕೆ, ಈಗ ಇಲ್ಲಿ ತೋರಿಸ್ತೀನಿ ನೋಡಿ ಈ ರೀತಿ.
ಮಾಡಿಸ್ಕೊತಿದ್ವಿ ನಾವು.
ಚಿಕ್ಕಮ್ಮ ರೀ, ಯಾರು?
ಅಜ್ಜಿ.
ಬಿಜಾಪುರ ಅಜ್ಜಿ. ಹಾಂ, ಹೌದ್ರಿ. ಸೊ ಇದನ್ನ ನೀರನ್ನು ಹಾಕಿ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿನೇ ಅಲ್ಲ, ತಿಳಿನೇ ಅಲ್ಲ, ಒಂದು ಕ್ರೀಮ್ ರೀತಿಯಲ್ಲಿ ಇದನ್ನ ಕಲಿಸ್ಕೋಬೇಕಾಗತ್ತೆ. ನಿಮಗೆ ತಿಳಿಬೇಕಾದ್ರೆ ಸ್ವಲ್ಪ ನೀರನ್ನು ನೀವು ಜಾಸ್ತಿ ಹಾಕೋಬಹುದು.
ಅವ್ರಿಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು.
ಹಾಂ, ಅಷ್ಟು. ನಿಮ್ಮ
ಫ್ರೆಂಡ್ಸ್, ಒಂದೇ ರೀತಿಯ ಪುರಿ ಸಾಗು, ಪೂರಿ ಆಲೂಗಡ್ಡೆ ಪಲ್ಯ, chutney ತಿಂದು ತಿಂದು ಬೇಜಾರಾದರೆ ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿದೆ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಇದು ಚೆನ್ನಾಗಾಗಿದೆ ಇಲ್ಲ ಅಂತ ಕೂಡ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ, ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ನಾನಿಲ್ಲಿ ಪೂರಿ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮನೆಯವ್ರಿಗೆ ಟೈಮ್ ಆಯಿತು ಆಫೀಸ್ಗೆ ಹೋಗೋಕೆ, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಪೂರಿ ಮಾಡಿ ಅವ್ರು ತಿನ್ನಿಸ್ಬಿಟ್ಟು ನಂತರ ನಾವೆಲ್ಲರೂ ಪೂರಿ ಮಾಡ್ಕೊಂಡು ತಿನ್ಕೋತೀವಿ. ಪಾತ್ರೆ ಯಾವುದು? ಅಷ್ಟೇ ಅಲ್ಲ?
ಅವಲಕ್ಕಿ.
ಹಾಂ, ನಿಮ್ಮ ಕ್ವಾಂಟಿಟಿ ಪ್ರಕಾರ ನೀವು ಎಣ್ಣೆಯನ್ನು ಸೇರಿಸ್ಕೋಬೋದು, ಅಷ್ಟೇ ಇಷ್ಟೇ ಅಂತಲ್ಲ. ಅಪ್ಪ ನಿನ್ನ ಕೈಯೊಳಗೆ ನೀರು. ಮೊದಲಿಗೆ ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಸಾಸಿವೆಯನ್ನು ಸೇರಿಸ್ಕೊಂಡಿದ್ದಾಳೆ.
ಸಾಸಿವೆ.
ನಂತರ ಹಿಂಗೆ ಹಾಕ್ತಾರೆ ಇದಕ್ಕೆ?
ಇಲ್ಲ ಇಲ್ಲ, ಹಂಗೇನಿಲ್ಲ.
ಇರಲ್ಲ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದಾ? ಇಲ್ಲ, ಬೇಡ.
ಬೇಡ.
ಇದಕ್ಕೆ ಹಸಿ ಮೆಣಸಿನ್ಕಾಯಿನೇ ಸೇರಿಸ್ಕೋಬೇಕು, ಕೆಂಪು ಮೆಣಸಿನ್ಕಾಯಿ ಸೇರಿಸ್ಕೋಬಾರ್ದು.
ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನಾನು ಈರುಳ್ಳಿ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಎಷ್ಟು ಈರುಳ್ಳಿ ಹಾಕ್ತೀವಲ್ಲ ಅಷ್ಟು ಚೆನ್ನಾಗಿದು chutney ರೆಡಿ ಆಗತ್ತಂತೆ. ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಮ್ಮ ಚಿಕ್ಕಮ್ಮ ಪೂರಿ ಮಾಡ್ತಾವ್ರೆ. ಸೊ ನಾನು ಪೂರಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ತಂಗಿ ಏನಿದು chutney ಮಾಡ್ತಾವಳೆ. ರೆಡಿ ಆಗ್ಬಿಟ್ರಾ? ತಗೊಳ್ರಿ ಒಂದು 2 ನಿಮಿಷ. ನೋಡಿ, ಪೂರಿಗೆ ಸ್ಪೂನ್ ಹಾಕ್ಲಿಲ್ಲ ಅಂದ್ರೂ ಕೂಡ ಗೋಧಿ ಹಿಟ್ಟಿನಿಂದ ಎಷ್ಟು ಚೆನ್ನಾಗಿ ಪೂರಿ ಇಲ್ಲಿ ರೆಡಿ ಆಗುತ್ತೆ ಅಂದ್ಬಿಟ್ಟು. ಇದು ಸ್ಪೂನ್ ಏನಿದೆ?
ಇಲ್ಲ ಇಲ್ಲ, ತೊಳೆದು ವಾಶ್ ಮಾಡಿ.
ಅಯ್ಯ ನೀರಿತ್ತವೆ ಗಡಿ ಬಿಡಿಯಲ್ಲಿ ನೀರಿನ ಸ್ಪೂನನ್ನು ಎಣ್ಣೆಲಿ ಹಾಕ್ಬೇಕು. ಸ್ವಲ್ಪ ಎದ್ದಿಲ್ಲ ಇದಕ್ಕೆ. ನೋಡಿ ಚೆನ್ನಾಗಿ ಹಾಕಲ್ಲ ಪೂರಿ ಗೋಧಿ ಹಿಟ್ಲಿಂದ. ನಾವು ಮೈದಾ ಹಿಟ್ಟು ಯೂಸ್ ಮಾಡೋದಿಲ್ಲ.
ನೀವು ಯಾವಾಗ ಮಾಡಿದ್ರಿ?
ಹೌದಾ?
ಆದ್ರೆ ನಾನು ಗೋಧಿ ಹಿಟ್ಟು ಮಮ್ಮಿ ಮಾಡೈತೆ, ಆದ್ರೆ ನಾನು ಮಾಡಿಲ್ಲ.
ಬಿಸಿ ಬಿಸಿ ಪೂರಿ ಇಲ್ಲಿ ಶುರು ಆಯಿತು.
ನಾನು ಮಾಡಿಲ್ಲ ಗೋಧಿ ಹಿಟ್ಟು.
ಹೌದಾ? ಒಂದು ಇದು ತಗೋ ಒಂದು ಪ್ಲೇಟು.
ನಾ ಮಾಡಿಲ್ಲ.
ಹ್ಞೂ, ನಾವು ಗೋಧಿ ಹಿಟ್ಟಿದೆ ತಗೋ.
ಗೋಧಿ ಹಿಟ್ಟಿಲೆ ಅನಿತಾ ಕರೆಕ್ಟ್ ಐತಿ ಇದು.
ಹಾಂ, ಅಲ್ಲಿ ಒಂದು ತಗೋ. ಹಾಂ ಚಿಕ್ಕಮ್ಮ,
ಗೋಧಿ ಹಿಟ್ಟಿಲೆ ಚಲೋ ಪೂರಿ ಮಾಡೋದು.
ಹ್ಞೂ ರೀ, ಗೋಧಿ ಹಿಟ್ಲಿ ನಾವು ಆಲ್ಮೋಸ್ಟ್ ಮೇದ ತುಂಬ ಹೋಳಿಗೆನೂ ನಾನು ಗೋಧಿ ಹಿಟ್ಲಿಂದ ಮಾಡ್ತೀನಿ ರೀ ಚಿಕ್ಕಮ್ಮ.
ಹೌದು, ಹುಷಾನು ಹಂಗ ನೋಡು.
ಹಾಂ, ನಾನು ಏನು ಇದು ಕೊಡು ಚಿಕ್ಕಮ್ಮ.
ಅರ್ಧ ಅರ್ಧ ಗೋಧಿ ಹಿಟ್ಟು ಮಾಡ್ತಾರ, ಅರ್ಧ.
ಹಾಂ ಹಾಂ, ನಾನು ಹಂಗೆ ಮಾಡ್ತೀನಿ. ಒಂದೊಂದ್ಸತಿ ಪೂರ್ತಿ ನಾವಿಬ್ಬರೇ ಇದ್ರೆ ಗೋಧಿ ಹಿಟ್ಲೆ ಪೂರ್ತಿ. ಯಾರಾದ್ರೂ ಹಿಂಗೆ ಗೆಸ್ಟ್ ಬರಕಾದ್ರೆ ಅಷ್ಟೇ ಅರ್ಧ ಗೋಧಿ ಅರ್ಧ ಮೇದ. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಇಲ್ಲಿ ಉಬ್ಕೋತಾ ಇದ್ದಾವೆ. ಆದಷ್ಟು ಸ್ವಲ್ಪ ಹಿಟ್ಟು ನಾವು ಜಾಸ್ತಿ ಹಿಡಿದು ದಪ್ಪ ದಪ್ಪ ಮಾಡಿದ್ರೆ ತುಂಬ ಚೆನ್ನಾಗಾಗ್ತದೆ.
ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ ವಾಯ್ಸ್ ಬರಲ್ಲವ, ನೀನ ಕೊಡ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೋಬೇಕು. ಅರಿಶಿನ
ಅರಿಶಿನ ಸರಿ, ಅದು ಸ್ವಲ್ಪ ಫ್ರೈ ಆಗಲಿ.
ಫ್ರೈನಾ?
ಅರಿಶಿನ.
ಇದಕ್ಕೆ ಮೇನ್ ಇಂಪಾರ್ಟೆಂಟು ಸಕ್ಕರೆನೆ.
ಸಕ್ಕರೆನೆ.
ಸಕ್ಕರೆ ಮತ್ತೆ ಹುಣಸೆ ಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದು ಹುಳಿ ಸಿಹಿ ಆಗಿದ್ರೇನೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಗದಗ್ ಬೆಟ್ಗೇರಿದು ಫೇಮಸ್ chutney ಅಂತ ಹೇಳ್ಬೋದು ಪೂರಿ ಮತ್ತೆ ಈ ಚಟ್ನಿಗೆ. 6 ಸ್ಪೂನ್ ಆಗೋಷ್ಟು ಶುಗರನ್ನ ಇಲ್ಲಿ ಸೇರಿಸ್ಕೊತಾವ್ರೆ. ಹುಣಸೆ ರಸ, ಹುಣಸೆ ಹಣ್ಣಿನ ರಸ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು, ಚಿಕ್ಕ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸವನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀವಿ. ನಮ್ಮ ಒಂದ್ಸತಿ 9 ಗಂಟೆಗೆ ಹೋಗ್ತಾರೆ. ಫ್ರೆಂಡ್ಸ್, ಇಲ್ಲಿ ಹಿಟ್ಟು ಆವಾಗಲೇ ಕಲಸಿಟ್ಕೊಂಡಿದ್ದೀವಲ್ಲ, ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಆ ಕಡೆ ಕೈಯಿಂದ ಹಾಕು, ಹಿಂಗೆ ಹಾಕು.
ಇದು
ಹಾಂ,
ಹುಳಿ ತಣ್ಣಗಾಗಿಂದ.
ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾಗಿಂದ ಇದು ಹಾಕಬೇಕು. ಇಲ್ಲಿ ನಮ್ಮ ಬೆಟ್ಗೇರಿ chutney ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ಟೇಸ್ಟ್ ಮಾಡಿ ನೋಡೋಣ. ಮಿಕ್ಸ್ ಮಾಡಿಬಿಡು. ಕಲರ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನೋಡಿ.
ಫ್ರೆಂಡ್ಸ್, ಈ ಕಡಲೆ ಹಿಟ್ಟಿದ್ದು ಹಸಿ ವಾಸನೆ ಹೋಗೋವರೆಗೂ, ಅಂದ್ರೆ ನಮ್ಮ ಮತ್ತೊಂದ್ಸತಿ ಇದನ್ನ ನೀರಲ್ಲಿ ಹಾಕಿರ್ತೀವಲ್ವಾ, ಅದು ಹಸಿ ವಾಸನೆ ಹೋಗೋವರೆಗೂ ಒಂದ್ 2 ನಿಮಿಷ ಇದನ್ನ ಕುಕ್ ಮಾಡ್ಕೊಂಡ್ರೆ ಸಾಕು.
ಕುದಿಸ್ಬಾರ್ದು.
ಕುದಿಸ್ಬಾರ್ದಾ?
ಹಾ.
ಅಲ್ಲಿ ಹೇಳ್ಬೇಡ. ಸೊ ಎಷ್ಟೇ ಗಡಿಬಿಡಿ ಮಾಡಿದ್ರು ಕೂಡ ಲೇಟ್ ಆಯಿತು, 8 ಗಂಟೆ ಮೇಲೆ ಆಯ್ತು ಅನ್ಕೋತೀನಿ. ಸೊ ನಮ್ಮ ಮನೇಲಿ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೊಂಡಿದ್ದೀನಿ, ಅದ್ರಿಗೂ ಅವ್ರು ಸಿಹಿ ತುಂಬ ಇಷ್ಟ, ಹಾಗಾಗಿ ಈ ಚಟ್ನಿಗೆ. ಸೊ ಯಾವ ರೀತಿ ಟೇಸ್ಟ್ ಆಗಿದೆ ಅಂತ ಕೇಳೋಣ, ಹೇಳ್ತಾರೆ ಇಲ್ಲ ಗೊತ್ತಿಲ್ಲ. ಹಾ ಚಿಕ್ಕಮ್ಮ.
ನೀರ್ ಚಲೋ ಮಾಡ್ಯಾರ ಹೊರಗ್ ಬಿಡ. ನಾವು ಉರಿಬೇಕಾದ್ರೆ ಇನ್ನೊಂದ್ಸಲ.
ಫ್ರೆಂಡ್ಸ್, ಇಲ್ಲಿ gadag betageri chutney ರೆಡಿ.
ಹುರ್ದಿನಿ ಇದು ಕಡೆ.
ಮಾಡ್ಬಿಟ್ಟು ನಗ್ತೀಯಲ್ಲ ನೀನು.
ಇಬ್ಬರನ್ನು ಕೂಡಿ ಹೊಡಿತೀನಿ ಅಂತ ನೀನು ಟೇಸ್ಟ್
ಮಾಮ ಮತ್ತೆ ಟೇಸ್ಟ್ ಆಗಲ್ಲ.
ಅವಳು ಟೇಸ್ಟ್ ನೀವು ಇದೇ ಇಲ್ಲ ಅಂತ ಕೇಳಕತ್ತ ಪಾಪ ಕುತೂಹಲಿಂದ ಕಾಯ್ತಾವಳೆ.
ಖಾರ ಕಮ್ಮಿ ಇದ್ರೆ ಸಾಕು.
ಖಾರ ಕಡಿಮೆ ಇದ್ರೆ ಸಾಕು.
ಆಗೈತಿ, ಸಕ್ಕರೆ ಆಗೈತಿ. ಅದು
ಅವ್ರಿಗೆ ತುಂಬಾ ಇಷ್ಟ ಕಣೆ. ಬೆಟಗೇರಿ ರೀ, ನಮ್ಮ ಮೊಸರು ಹಾಕಿ ಮಾಡ್ತೀವಲ್ಲ ಅಲ್ಲಂತೆ ಅದು. ಚಿಕ್ಕತ್ತೆ ಹೇಳ್ಕೊಟ್ಟಿದ್ದಂತೆ ಏನೋ ಅದು.
ಹೆಂಗಾಗೈತಿ ಮಾಮ?
ಚಲೋ.
ಚೆನ್ನಾಗಿದೆ. ಈಗ ಭಯ ಆತಿತ್ತು ನನಗೆ.
ಶಾವಮ್ಮ ಮಾಡ್ತಿದ್ಲಪ್ಪ ಇದು chutney.
ಆದ್ರೆ ಅದು ಏನೋ ಒಂಥರ.
ಶಾವಮ್ಮ.
ಏ ಚಿಕ್ಕತ್ತೀರಿ ನೀವು ಸೋಮವಾರ ಗೊತ್ತಾಗಲ್ರಿ. ಹ್ಞೂ, ಚಿಕ್ಕಮ್ಮ ಅಂದ್ರೆ ಗೊತ್ತಾಗತ್ತೀರಿ.
ಚಿಕ್ಕಮ್ಮ, ಬಿಜಾಪುರ ಚಿಕ್ಕಮ್ಮ.
ಭಯ ಪಟ್ಟು ಪದೇ ಪದೇ ಇವ್ರ ಮಾಮ ಇಲ್ಲಿ ಚೆನ್ನಾಗಾಗಿಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಬಂದು ಒಂದು ಟೇಸ್ಟ್ ಮಾಡ್ತಾರೆ. ಚೆನ್ನಾಗಿದೆ ನಮ್ಮ ಮನೆಯವ್ರು ಹೇಳಿದ್ರು, ಆಮೇಲೆ ನಾ ಟೇಸ್ಟ್ ಮಾಡ್ತೀನಿ. ಅವ್ರು ಚೆನ್ನಾಗಾದ್ರೆ ಓಕೆ, ಒಟ್ಟಿನಲ್ಲಿ ನಮ್ಗೆ ನಡೆಯುತ್ತೆ ಅಂತ. ಸೊ ನಾನು ಟ್ರೈ ಮಾಡಿಲ್ಲ ಇದು gadag betageri chutney. ಸೊ ನಮ್ಮ ಅತ್ತೆಯಿಂದ ಇವಳು ಕಲ್ತಿದ್ದು, ಇವಳಿಂದ ನಾನು ಕಲ್ತಿದ್ದು. ನಾನು ಮನೆಯಲ್ಲಿ ನಮ್ಮ ಮನೆಯವ್ರು ಕೋಪ ಮಾಡ್ಕೊಂಡಾಗ ಪದೇ ಪದೇ ಮಾಡ್ತಾ ಇರ್ತೀನಿ.
ರಾಜಿ ಮಾಡ್ಲಿಕ್ಕೆ.
ನೋಡಿ ನಮ್ಮ ಚಿಕ್ಕಮ್ಮ ಖಾರ ಎಷ್ಟೇ ಇರ್ಬೇಕೇನ್ರಿ?
ಇರ್ಬೇಕು ಖಾರ. ಕರೆಕ್ಟ್. ಖಾರ ಗೀರ ಎಲ್ಲ ಕರೆಕ್ಟ್.
ನಾನೆಲ್ಲಿ ಖಾರ ಅಂದ್ರೆ ಇದಕ್ಕೆ ಹುಳಿ ಮತ್ತೆ ಸಕ್ಕರೆ ಹಾಕ್ತೇವಲ್ಲ, ಖಾರ ಬರ್ಬರಾಗೈತೆ ಹೌದಲ್ರಿ?
ಅದೊಂದು ಸ್ವಲ್ಪ ಲೈಟಾಗಿ ನೀರು ಹಾಕ್ಬೇಕು.
ಅದು ನೀರು ಇದ್ರೂ ಚೆನ್ನಾಗಿ, ಜಾಸ್ತಿ ನೀರು ಇರ್ತೈತೆ. ಅಂಗಡಿಯಲ್ಲಿ chutney ಮಾಡ್ತಾರಲ್ಲ,
ಹಾ,
ಹಾಂ, ಅಂದ್ರೆ
ನಾವು ಸ್ವಲ್ಪ ಮನ್ಯಾಗ
ಅದು ಪೂರಿಲಿ ಅಷ್ಟಿದು ಅನ್ಸಲ್ಲ.
ಹೌದು ಕೊಡಲ್ಲ, ಇದೊಂದು ತಿಕ್ಕಾಗೈತಿ ಚೆನ್ನಾಗಿ.
ಕೂಡಲ್ಲ ಅದು. ಇದು ಒಂದ್ ಸ್ವಲ್ಪ ಕೂಡು ಚೆನ್ನಾಗೈತಿ.
ಹಾಂ, ನಮ್ಮ ಮನೆಯವರು ಟೇಸ್ಟ್ ಮಾಡ್ತಾವ್ರೆ, ನಾವು ಕೂಡ ಟೇಸ್ಟ್ ಮಾಡೋಣ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ನಮ್ಮ ಅಡುಗೆ ಮನೆ ಚಿಕ್ಕದಾಗಿ ಅದೊಂದು ಪ್ರಾಬ್ಲಮ್ ಆಗ್ಬಿಡುತ್ತಮ್ಮ. ಹೇಗಾಗೈತಿ? ಏನು ಕಮ್ಮಿ ಆಗೈತಿ, ಏನು ಜಾಸ್ತಿ ಆಗೈತಿ, ನೀನೇ ಮಾಡ್ದವಳು. ಓ ಚಿಕ್ಕಮ್ಮ, ಸರಿ ಚೆನ್ನಾಗಿದೆ.
ಚೆನ್ನಾಗೈತಿ.
ಹಾಂ ಓಕೆ, ನೀವು ಅಮ್ಮ ಕೊಟ್ಟು ಬಂದ್ಬಿಡಿದಂತ. ನನಗೆ ಟೇಸ್ಟ್ ಮಾಡಿಸ್ಲಿಲ್ಲ ನೋಡಿ. ಬೇಗ ಬೇಗ ಮಮ್ಮ ಕೊಟ್ಟು ಹೋಗಿ, ನೀವೆರಡು ಕುರಿ ಮಮ್ಮ ಕೊಟ್ಟು. ಸೊ ಇವತ್ತು ಅವ್ರ ಸೊಸೆ ಅವ್ರಿಗೆ ಮಾಡ್ಕೊಟ್ಟವಳೆ.
ಇವಳು ಒಬ್ಳೆ ತಿಂತವಳು, ನನಗೆ ಕೊಡ್ತಾ ಇಲ್ಲ ಇವಳು. ನನಗೆ ಟೇಸ್ಟ್ ಮಾಡಿಸದೆ.
ಝೀರೋ.
ನಾನು ಟೇಸ್ಟ್ ಮಾಡ್ಬೇಕು ಟೇಸ್ಟ್ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ ಇಲ್ಲಿ.
ಫಸ್ಟ್ ನಾನು ಟೇಸ್ಟ್ ಮಾಡ.
ಅವಳು ಫಸ್ಟ್ ಅದೇನಾರ ಹೆಚ್ಚು ಕಮ್ಮಿ ಆದ್ರೆ ಮಿಕ್ಸ್ ಮಾಡ್ಬೋದು.
ಅಂದ್ರೆ ಮತ್ತೆ ಮಿಕ್ಸ್ ಮಾಡ್ಬೋದು ಅಂತ.
ಚೆನ್ನಾಗೈತಿ. ಮೊಸರು ಹಾಕ್ಲಿ ಅಂದ್ರೆ ಇದು ಚೆನ್ನಾಗೈತ.
ಮೊಸರು ಹಾಕ್ಬಾರ್ದು ಆಕ್ಚುಲಿ, ಮೊಸರು ಯಾರು ಹಾಕುದಿಲ್ಲ.
ನಮ್ಗೆ ಗೊತ್ತಿಲ್ಲ ಮೊಸರು.
ಹುಂಚಿ ಹುಳಿಗೆಲ್ಲ ಹುಂಚಿ ಹುಳಿ ಸ್ವಲ್ಪ ಬಿಡ್ಬೇಕು ಅಷ್ಟೇ, ಜಾಸ್ತಿನೂ ಹಾಕ್ಬಾರ್ದು.
ಅದ ಒಂಥರ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿದೆ.
ನಾನು ಅದು ಜಾಸ್ತಿ ಆದ್ರೆ
ಬಿಸಿ ಬಿಸಿ ಅನ್ನದ ಜೊತೆ ತಿನ್ಕೋಬೋದಲ್ಲ ಅದನ್ನ?
ಏ ಇಲ್ಲ ಇಲ್ಲ, ಪೂರಿ ಜಸ್ಟ್.
ಹಾ, ಜಸ್ಟ್ ಪುರಿ. ಹೌದಾ? ಸೂಪರ್ ಆಗಿದೆ ಮಾತ್ರ.
ರೈಸ್ ಜೊತೆ ತಿನ್ಬಾರ್ದು.
ತುಂಬಾ ಈಸಿಯಾಗಿ ಮನೇಲಿರುವಂತ ಸಾಮಗ್ರಿಗಳೆಲ್ಲ ಮಿಕ್ಸ್ ಮಾಡ್ಕೊಂಡು ಟಕ್ ಅಂತ ಮಾಡ್ಬಿಡ್ಬೋದು ಈ chutney ನ. ಸಿಕ್ಕಾಪಟ್ಟೆ ಟೇಸ್ಟ್ ಆಗಿದೆ. ಸೊ ನೀವು ಕೂಡ ಒಂದ್ಸತಿ ಆದ್ರೂ ಮನೇಲಿ ಟ್ರೈ ಮಾಡಿ, ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ. ಇವತ್ತಿನವರೆಗೂ ನೀವು gadag betageri chutney ತಿಂದಿಲ್ಲ ಅಂದ್ಬಿಟ್ರೆ. ಸೊ ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದೀವಿ. ಈ ವಿಡಿಯೋ ನೋಡೋದಕ್ಕೆ thank you so much. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ಬಾಯ್.